Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು Shriraksha Raghuram. Hi friends, Oneindia ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಭಾರತದ ಜೇಮ್ಸ್ ಬಾಂಡ್ ಖ್ಯಾತಿಯ Ajit Dhoval ಅವರು China ನೆಲೆಗೆ ಕಾಲಿಟ್ಟಿದ್ದಾರೆ. ಈ ಚೀನಾದಲ್ಲಿ Ajit Dhoval ಅವರು ಯಾಕೆ ಭೇಟಿ ಕೊಟ್ಟರು, ಅಲ್ಲಿ ಭಾರತ ಹಾಗೆ ಚೀನಾದ ಮಧ್ಯೆ ಯಾವೆಲ್ಲ ಮಾತುಕತೆಗಳು ನಡೆದ್ವು ನೋಡೋಣ. ಸ್ನೇಹಿತರೆ, ಭಾರತ ಹಾಗೆ China ನಡುವೆ ಎರಡು ಸಾವಿರದ ಇಪ್ಪತ್ತರ ಸಮಯದಲ್ಲಿ ಘೋರ ಯುದ್ಧವೇ ನಡೆದು ಹೋಗುತ್ತಾ ಎಂಬ ಭಯದ ವಾತಾವರಣ ನಿರ್ಮಾಣ ಆಗಿತ್ತು. ಯಾಕೆ ಅಂತ ಅಂದ್ರೆ, ಭಾರತ ಹಾಗೆ China ಗಡಿಯಲ್ಲಿ ಸೈನಿಕರ ನಡುವೆ ಘೋರ ಕಾಳಗ ನಡೆದಿತ್ತು. ಭಾರತೀಯ ಸೈನಿಕರು China ಸೈನಿಕರನ್ನ, China ಸೇನಾ ವಾಹನಗಳನ್ನ ಅಟ್ಟಾಡಿಸಿ ಬಡ್ದಿದ್ರು. ಭಾರತದ ಗಡಿಗೆ ಬಂದಿದ್ದ China ಸೇನೆಗೆ ಈ ಮೂಲಕ ಬುದ್ಧಿಯನ್ನ ಕಲಿಸಿದ್ರು. ಅಲ್ಲದೆ ಭಾರತದ ಹಲವು ಸೈನಿಕರು ಹುತಾತ್ಮರಾದ್ರೆ China ಕಡೆ ಹತ್ತಾರು ಸೈನಿಕರು ಜೀವವನ್ನ ಬಿಟ್ರು ಎಂಬ ಆರೋಪಗಳು ಕೇಳಿಬಂತು. ಹೀಗೆ ಭಾರತ ಹಾಗೆ China ಸಂಬಂಧ ಎರಡು ಸಾವಿರದ ಇಪ್ಪತ್ತರ ಸಮಯದಲ್ಲಿ ಅತ್ಯಂತ ಸೂಕ್ಷ್ಮ ಸ್ಥಿತಿಗೆ ತಲುಪಿ ಇನ್ನೇನು ಎರಡೂ ದೇಶಗಳ ನಡುವೆ ಯುದ್ಧ ಗ್ಯಾರಂಟಿ ಎಂಬ ಭಯ ಆವರಿಸಿತು. ಆದರೆ ಕೆಲವು ತಿಂಗಳಿನಿಂದ ಭಾರತ ಹಾಗೆ China ಸಂಬಂಧ ದೊಡ್ಡ ಮಟ್ಟದಲ್ಲಿ ಸುಧಾರಣೆಯನ್ನ ಕಾಣ್ತಾ ಇದ್ದು, ಭಾರತದ ಜೇಮ್ಸ್ ಬಾಂಡ್ ಅಂತಲೇ ಖ್ಯಾತಿ ಪಡೆದಿರುವ Ajit Dhoval China ನೆಲಕ್ಕೆ ಎಂಟ್ರಿ ಕೊಟ್ಟು ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. ಹಾಗಾದ್ರೆ Ajit Dhoval China ಭೇಟಿಯಲ್ಲಿ ಏನೆಲ್ಲ ಆಯಿತು ನೋಡೋಣ. ಭಾರತದ ಜೇಮ್ಸ್ ಬಾಂಡ್ ಚೀನಾಗೆ ಎಂಟ್ರಿ. ಹೌದು, ಮೊದಲೇ ಹೇಳಿದಂತೆ ಭಾರತ ಹಾಗೆ China ನಡುವಿನ ಸಂಬಂಧ ದೊಡ್ಡ ಮಟ್ಟದಲ್ಲಿ ಸುಧಾರಣೆಯನ್ನ ಕಾಣ್ತಾ ಇದೆ. ಅದರಲ್ಲೂ ಕೂಡ ಭಾರತ ಹಾಗೆ China ಸಂಬಂಧ ಹಾಳು ಮಾಡಲಿಕ್ಕೆ ಕಾಯ್ತಾ ಇದ್ದ ಕೆಲವು ಶತ್ರುಗಳನ್ನ ದೂರ ಇಟ್ಟು ಎರಡೂ ದೇಶಗಳು ಇದೀಗ ಸಂಬಂಧ ಸುಧಾರಣೆಗೆ ಮುಂದಾಗಿವೆ. ಪರಿಸ್ಥಿತಿ ಹೀಗೆ ಸುಧಾರಣೆ ಕಾಣುವಂತಹ ಸಮಯದಲ್ಲೇ ಮತ್ತೊಂದು ಪ್ರಮುಖ ಘಟನೆ ನಡೆದಿದೆ. ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Dhoval ಅವರು ಚೀನಾಗೆ ಭೇಟಿಯನ್ನು ಕೊಟ್ಟಿದ್ದು, China ವಿದೇಶಾಂಗ ಸಚಿವರ ಜೊತೆಗೆ ಮಹತ್ವದ ಮಾತುಕತೆ ನಡೆದಿದೆ. ಅಲ್ಲದೆ ಈ ಸಮಯದಲ್ಲಿ ಭಾರತ ಹಾಗೆ China ಗಡಿ ಸಮಸ್ಯೆ ಬಗ್ಗೆ ಕೂಡ ಮಾತುಕತೆ ನಡೆದಿದೆ ಅಂತ ಹೇಳಲಾಗಿದೆ. ಈ ಮೂಲಕ ಬರೋಬ್ಬರಿ ಐದು ವರ್ಷಗಳ ಗ್ಯಾಪ್ ನಂತರ ಭಾರತ ಹಾಗೆ China ನಡುವೆ ಮಹತ್ವದ ಗಡಿ ಮಾತುಕತೆ ಆರಂಭವಾಗಿದೆ. ಇನ್ನು China ವಿದೇಶಾಂಗ ಸಚಿವರ ಜೊತೆಗೆ ದೋವಲ್. ಹೌದು, ಭಾರತ ಹಾಗೆ China ನಡುವಿನ ಸಂಬಂಧ ಸುಧಾರಣೆ ಆಗಬೇಕು ಎಂಬುದು ರಷ್ಯಾ ಸೇರಿದಂತೆ ಹಲವು ದೇಶಗಳ ಒತ್ತಾಸೆಯಾಗಿತ್ತು. ಅದರಲ್ಲೂ ಕೂಡ ಭಾರತ ಹಾಗೆ China ನಡುವೆ ಒಗ್ಗಟ್ಟು ಮೂಡಿ ಎರಡೂ ದೇಶಗಳು ಒಂದಾಗಿ ನಿಂತರೆ ಏಷ್ಯಾ ಖಂಡ ಇಡೀ ಜಗತ್ತಿನಲ್ಲಿಯೇ ಶಕ್ತಿಶಾಲಿ ಆಗುತ್ತೆ. ಈ ಮೂಲಕ ಭಾರೀ ದೊಡ್ಡ ಬದಲಾವಣೆ ಜಾಗತಿಕ ಮಟ್ಟದಲ್ಲಿ ಗ್ಯಾರಂಟಿ ಅಂತ ಹೇಳಲಾಗಿತ್ತು. ಎಲ್ಲಾ ಲೆಕ್ಕಾಚಾರಗಳ ನಡುವೆ ಇದೀಗ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Dhoval ಅವರು China ವಿದೇಶಾಂಗ ಸಚಿವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Dhoval ಅವರು China ಪ್ರವಾಸದ ಸಂದರ್ಭದಲ್ಲಿ ವಿಶೇಷವಾದ ಮಾತುಕತೆಗಳನ್ನು ಕೂಡ ನಡೆಸಲಾಗಿದೆ ಅಂತೆ. ಇನ್ನು Ajit Dhoval ಅವರು ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ಅವರನ್ನ ಭೇಟಿಯಾಗಿದ್ದು, ಒಂದು ಆರು ಪ್ರಮುಖ ವಿಷಯಗಳ ಕುರಿತು ಉಭಯ ದೇಶಗಳ ನಡುವೆ ಒಂದು ಒಮ್ಮತ ಮೂಡಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಮುಖ್ಯವಾದದ್ದು ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಯಾವುದೇ ಅಡೆತಡೆ ಇಲ್ಲದೆ, ಏನೂ ಸಮಸ್ಯೆ ಇಲ್ಲದೆ ಪ್ರಯಾಣಿಸಲಿಕ್ಕೆ ಒಪ್ಪಂದ ಮಾಡಿಕೊಂಡಿರುವುದು ದೋವಲ್ ಅವರ ಭೇಟಿಯ ಅತ್ಯಂತ ದೊಡ್ಡ ಸಾಧನೆ ಅಂತಲೇ ಇದೀಗ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಡೋಕ್ಲಾಂ ಸಂಘರ್ಷ ನಂತರ China ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ನಿಲ್ಲಿಸಲಾಗಿತ್ತು. ಹಿಂದೂ ಶಿವಭಕ್ತರಿಗೆ ಈ ಪ್ರಯಾಣ ಇನ್ನೂ ಕೂಡ ಮತ್ತೆ ಆರಂಭಗೊಂಡಿರಲಿಲ್ಲ. ದೋವಲ್ ಮತ್ತು ವಾಂಗ್ yi ನಡುವಿನ ಮಾತುಕತೆಯ ಬಳಿಕ ಮತ್ತೊಮ್ಮೆ ಶಿವಭಕ್ತರಿಗೆ ಗುಡ್ ನ್ಯೂಸ್ ಒಂದು ಲಭಿಸುತ್ತೆ ಅನ್ನುವಂತಹ ಒಂದು ವಿಷಯ ಇದೀಗ ಬರ್ತಾ ಇದೆ. ಏನು ಅಂತ ಅಂದ್ರೆ, ಮತ್ತೊಮ್ಮೆ ಪವಿತ್ರ ಯಾತ್ರೆಯ ಮಾರ್ಗ ಅಂದ್ರೆ ಏನು, ಕೈಲಾಸ ಮಾನಸ ಸರೋವರ ಯಾತ್ರೆಯ ಮಾರ್ಗ ಮತ್ತೊಮ್ಮೆ ತೆರೆಯುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು N S A Ajit Doval, ಭಾರತದ James Bond ಅಂತಾನೆ ಕರೆಯುವ ಇವರನ್ನ ಚೀನಾದ ಉಪಾಧ್ಯಕ್ಷ ಹಾನ್ ಜೆಂಗ್ ಅವರನ್ನ ಭೇಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಮತ್ತು China ನಡುವಿನ ವಿಶೇಷ ಪ್ರತಿನಿಧಿ ಮಟ್ಟದ ಮಾತುಕತೆಗಳು ಕಳೆದ ಐದು ವರ್ಷಗಳಿಂದ ಸ್ಟಾಪ್ ಆಗಿದ್ವು. ಡೋಕ್ಲಾಂನಲ್ಲಿ ಉಭಯ ದೇಶಗಳ ನಡುವಿನ ಒಪ್ಪಂದದ ನಂತರ ದ್ವಿಪಕ್ಷೀಯ ಸಂಬಂಧಗಳ ಮೇಲೆ ಆವರಿಸಿದಂತಹ ಒಂದು ಕಪ್ಪನೆಯ ಮೋಡಗಳು, ಕಾರ್ಮೋಡಗಳು ಇದೀಗ ಸರಿದು ಅಲ್ಲಿ ಬೆಳಕು ಮೂಡುವ ಸಾಧ್ಯತೆಗಳು ಹೆಚ್ಚಾಗಿದೆ. ಬೀಜಿಂಗ್ನ N S A Ajit Doval ಅವರ ಇತ್ತೀಚಿನ ಒಂದು ವಿಸಿಟ್ ಸಂದರ್ಭದಲ್ಲಿ ವಿವಿಧ ವಿಷಯಗಳ ಬಗ್ಗೆ ಒಮ್ಮತವನ್ನ ಸಾಧಿಸಿರೋದು ಇದಕ್ಕೆ ಉದಾಹರಣೆಯಾಗಿದೆ. ಮೊನ್ನೆ Ajit Dhoval ಅವರು ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ನಡುವೆ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಪ್ರಧಾನಿ Narendra Modi ಮತ್ತು China ಅಧ್ಯಕ್ಷ Xi Jin Ping ನಡುವೆ ಒಪ್ಪಿಗೆಯಾದ ವಿಷಯಗಳ ಕುರಿತು ಕಜಾನ್ನಲ್ಲಿ ವ್ಯಾಪಕ ಚರ್ಚೆಗಳು ನಡೆದವು. ಭಾರತ China ಗಡಿಗೆ ಸಂಬಂಧಿಸಿದಂತೆಯೂ ಸಕಾರಾತ್ಮಕ ಮಾತುಕತೆ ನಡೆದಿದೆ. ಈ ಅವಧಿಯಲ್ಲಿ ಉಭಯ ಪಕ್ಷಗಳ ನಡುವೆ ಆರು ವಿಷಯಗಳ ಕುರಿತು ಪ್ರಮುಖವಾಗಿ ಚರ್ಚೆಗಳು ನಡೆದಿದೆ. ಆಗ್ಲೇ ಹೇಳಿದಂತೆ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಈಗ ಯಾವುದೇ ಅಡ್ಡಿಯಾಗೋದಿಲ್ಲ ಅಂತ ಹೇಳಿ Ajit Dhoval ಮತ್ತು ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ನಡುವೆ ಒಪ್ಪಂದ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದರ ಜೊತೆಗೆ ಭಾರತೀಯ ಯಾತ್ರಾರ್ಥಿಗಳಿಗೆ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ತೆರೆಯುವ ಬಗ್ಗೆ ಸಹ ಚರ್ಚೆ ನಡೆದಿದ್ದು. ಇದು ಹೆಚ್ಚಿನ ಅಂಶ ಏನಂತ ಹೇಳಿದ್ರೆ ಪ್ರ ಯಾತ್ರಾರ್ಥಿಗಳಿಗೆ ಈ ರೋಡ್ ಓಪನ್ ಆಗುವ ಸಾಧ್ಯತೆ ತುಂಬಾ ಇದೆ. ಹಾಗೆ ಈ ವಿಷಯದ ಕುರಿತು ಚರ್ಚಿಸಿ ಗಡಿಯಾಚೆಗಿನ ಸಂಚಾರ ಮತ್ತು ಸಹಕಾರವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಲಿಕ್ಕೆ ಒಪ್ಪಿಕೊಳ್ಳಲಾಗಿದೆ. ಇನ್ನು ಟಿಬೇಟ್ನಲ್ಲಿರುವಂತಹ ಧಾರ್ಮಿಕ ಸ್ಥಳಗಳಿಗೆ ತೀರ್ಥಯಾತ್ರೆಯನ್ನ ಪುನರಾರಂಭಿಸಲಿಕ್ಕೆ ಮತ್ತು ಉತ್ತೇಜಿಸಲಿಕ್ಕೆ ಸಹ ಒಪ್ಪಿಗೆಯನ್ನ ಕೊಡಲಾಗಿದೆ. ಇನ್ನು ಕೈಲಾಸ ಮಾನಸ ಸರೋವರವು ಟಿಬೇಟ್ ಪ್ರದೇಶದಲ್ಲಿದೆ. ಈ ಪ್ರಯಾಣವನ್ನ ಕಳೆದ ಐದು ವರ್ಷಗಳಿಂದ ಮುಚ್ಚಲಾಗಿತ್ತು. ಈಗ ಅದನ್ನ ಮತ್ತೆ ಆರಂಭಿಸಲಿಕ್ಕೆ ಒಪ್ಪಿಗೆಯನ್ನ ಕೊಡಲಾಗಿದೆ. ಇನ್ನು ಗಡಿ ವ್ಯಾಪಾರಕ್ಕೆ ಹಾಗೆ ಬೇರೆ ಬೇರೆ ವಿಷಯಗಳಿಗಾಗಿ ನಾಥುಲಾವನ್ನ ತೆರೆಯಲಿಕ್ಕೆ ಎರಡೂ ದೇಶಗಳು ಸಹ ಒಪ್ಕೊಂಡಿದೆ. ಅಂದ್ರೆ ನಾಥುಲಾ ಗಡಿಯನ್ನ ಓಪನ್ ಮಾಡಲಿಕ್ಕೆ ಎರಡು ದೇಶಗಳು ಒಪ್ಪಿಕೊಂಡಿದೆ. ಇನ್ನು ಗಡಿಯಲ್ಲಿ ಉಂಟಾಗಿರುವ ಸಮಸ್ಯೆಗಳನ್ನ ಬಗೆಹರಿಸಿ ಈಗೇನು ಒಪ್ಪಂದಗಳು ಮಾಡ್ಕೊಂಡಿದೀವಲ್ವಾ, ಈಗೇನು ಒಂದು ನಿರ್ಧಾರಕ್ಕೆ ಎರಡೂ ದೇಶಗಳು ಬದ್ಧವಾಗಿದೆಯಲ್ವಾ, ಇದನ್ನ ಆದಷ್ಟು ಬೇಗ ಅತ್ಯಂತ ಪ್ರಬಲವಾಗಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲಿಕ್ಕೆ ದೋವಲ್ ಮತ್ತು ವಾಂಗ್ ಈ ಎಸ್ ಅಂದಿದ್ದಾರೆ, ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದ್ವಿಪಕ್ಷೀಯ ಸಂಬಂಧಗಳು ಮತ್ತು ಅಭಿವೃದ್ಧಿ ಪ್ರಕ್ರಿಯೆಗೆ ಅಡ್ಡಿಯಾಗದಂತೆ, ಅಂದ್ರೆ ಎರಡೂ ದೇಶಗಳ ನಡುವಿರುವಂತಹ ಸಂಬಂಧ ಆಗಿರಬಹುದು, ಅಭಿವೃದ್ಧಿಗಳಾಗಿರಬಹುದು, ಅಂದ್ರೆ ರೋಡು ಇನ್ನೊಂದು ಮತ್ತೊಂದು ಇದೆಲ್ಲದಕ್ಕೆ ಕೂಡ ಯಾವುದೇ ಎರಡೂ ದೇಶಗಳು ಅಡ್ಡಿಯನ್ನ ಮಾಡದಂತೆ ಗಡಿ ಪ್ರದೇಶಗಳಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಅಗತ್ಯ ಕ್ರಮಗಳನ್ನು ಸಹ ಕೈಗೊಳ್ಳಲಾಗ್ತದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಐದರಲ್ಲಿ ಉಭಯ ದೇಶಗಳ ನಡುವೆ ನಡೆದ ಒಪ್ಪಂದದ ಆಧಾರದಲ್ಲಿ ಗಡಿ ಸಂಬಂಧಿತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಹ ಒಪ್ಪಿಗೆಯನ್ನ ಕೊಡಲಾಗಿದೆ. ಇದರೊಂದಿಗೆ ಗಡಿ ಪರಿಸ್ಥಿತಿಯನ್ನು ನಿರ್ಣಯಿಸಲಿಕ್ಕೆ ಮತ್ತು ಗಡಿ ಸಮಸ್ಯೆಗಳ ನಿರ್ವಹಣೆಯನ್ನು ಇನ್ನಷ್ಟು ಸುಧಾರಿಸುವ ಮೂಲಕ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಸಹ ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಡಲಾಗಿದೆ. ಅಂದ್ರೆ ಗಡಿಯಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನ ಆದಷ್ಟು ಬೇಗ ಕಡಿಮೆ ಮಾಡಿಕೊಂಡು ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಎರಡು ದೇಶಗಳ ನಡುವೆ ಒಪ್ಪಂದ ಆಗಿದೆ. ಇನ್ನು ರಾಜತಾಂತ್ರಿಕ ಅಂದ್ರೆ ಡಿಪ್ಲೊಮ್ಯಾಟ್ಸ್ಗಳ ಬಗ್ಗೆ ಆಗಿರಬಹುದು, ಹಾಗೆ ಮಿಲಿಟರಿ ಸಹಕಾರ, ಇದೆಲ್ಲದರ ಕುರಿತು ಕೂಡ ಎರಡೂ ದೇಶಗಳು ಒಟ್ಟಾಗಿ ಕೆಲಸವನ್ನ ಮಾಡುವ ಕುರಿತು ಕೂಡ ಚರ್ಚೆಗಳು ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ China ಗೆ ಭೇಟಿ ಕೊಟ್ಟಂತಹ Ajit Dhoval ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಮಾತುಕತೆಯನ್ನು ನಡೆಸಿ ಕೆಲವೊಂದು ವಿಷಯಗಳನ್ನು ಬಗೆಹರಿಸಲಿಕ್ಕೆ ಕೂಡ ಪ್ರಯತ್ನವನ್ನ ಪಟ್ಟಿದೆ. ಜೊತೆಗೆ ಅತ್ಯಂತ ಮುಖ್ಯವಾಗಿ ಭಾರತದ ಯಾತ್ರಾರ್ಥಿಗಳಿಗೆ ಅತ್ಯಂತ ಪವಿತ್ರ ಸ್ಥಳ ಅಂತ ಭಾವಿಸುವಂತಹ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ಮತ್ತೊಮ್ಮೆ ಆರಂಭಗೊಳಿಸುವಂತಹ ಎಲ್ಲಾ ಸಿದ್ಧತೆಗಳು ಈಗ ನಡೀತಾ ಇರುವಂಥದ್ದು ಕೂಡ ಒಂದು ರೀತಿಯಲ್ಲಿ Ajit Dhoval ಅವರು China ಗೆ ಭೇಟಿ ಕೊಟ್ಟು ಮಾತುಕತೆ ನಡೆಸಿದ ನಂತರ ಸಿಕ್ಕಂತಹ ಒಂದು ದೊಡ್ಡ ಜಯ ಅಂತಲೇ ಹೇಳಬಹುದು. ಒಟ್ನಲ್ಲಿ Ajit Dhoval ಅವರು China ಗೆ ಭೇಟಿಯನ್ನ ಕೊಟ್ಟು ತಾವು ಏನೆಲ್ಲವನ್ನ ಮಾಡಬೇಕಾಗಿತ್ತೋ ಅದೆಲ್ಲ ಕೆಲಸಗಳನ್ನ ಮಾಡಿರುವಂತೆ ಇದೀಗ ಕಾಣ್ತಾ ಇದೆ. ಒಟ್ನಲ್ಲಿ ಭಾರತಕ್ಕೆ China ದಿಂದ ಸಮಸ್ಯೆಗಳು ಕಡಿಮೆಯಾಗಿ ಆದಷ್ಟು ಬೇಗ ಒಂದು ಉತ್ತಮ ಎರಡು ದೇಶಗಳ ನಡುವೆ ಉತ್ತಮ ಸ್ನೇಹವ ಅಂತ ಅಂತ ಅಲ್ಲ, ಒಂದು ಒಳ್ಳೆಯ ಮಾತುಕತೆ, ಒಳ್ಳೆಯ ಒಂದು ಸೌಹಾರ್ದತೆ ಇದ್ರೆ ಅಷ್ಟೇ ಸಾಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.